ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಮೇಘ ಅವರು ಹೇಳಿ. ವಿಶ್ವೇಶ್ವರೋ ನ ಚೇದೇನಂ.
ವಿಶ್ವೇಶ್ವರೋ ನ ಚೇದೇನಂ. ವಿಶ್ವೇಶ್ವರೋ ನ ಚೇದೇನಂ.
ರಾವಣಂ ಮಾರಯಿಷ್ಯತಿ.
ರಾವಣಂ ಮಾರಯಿಷ್ಯತಿ. ರಾವಣಂ ಮಾರಯಿಷ್ಯತಿ.
ಮಾಸಾತ್ ಪೂರ್ವಮಿಹಾಗತ್ಯ.
ಮಾಸಾತ್ ಪೂರ್ವಮಿಹಾಗತ್ಯ. ಮಾಸಾತ್ ಪೂರ್ವಮಿಹಾಗತ್ಯ.
ಪ್ರಾಣಾನ್ ತ್ಯಕ್ಷ್ಯಾಮಿ ಮಾರುತೆ.
ಕೇಳಿಸ್ಲಿಲ್ಲ ಆಚಾರ್ಯ.
ಪ್ರಾಣಾನ್ ತ್ಯಕ್ಷ್ಯಾಮಿ ಮಾರುತೆ.
ಪ್ರಾಣಾಂಸ್ತ್ಯಕ್ಷ್ಯಾಮಿ ಮಾರುತೆ. ಪ್ರಾಣಾಂಸ್ತ್ಯಕ್ಷ್ಯಾಮಿ ಮಾರುತೆ.
ಇದರ ಭಾವ ಆಗಿತ್ತು ನಿನ್ನೆ. ವಿಶ್ವೇಶ್ವರ ವಿಶ್ವಸ್ಯ ಈಶ್ವರ ವಿಶ್ವೇಶ್ವರ ಪುಲ್ಲಿಂಗ ಪ್ರಥಮ ಏಕ ನ ಅವ್ಯಯ ಚೇತ್ ಹಾಗಾದರೆ ಅನ್ನುವ ಅರ್ಥದಲ್ಲಿ ಅವ್ಯಯ. ಏನಂ ದ್ವಿತೀಯ ವಿಭಕ್ತಿ ಏಕವಚನ, ರಾವಣಂ ದ್ವಿತೀಯ ವಿಭಕ್ತಿ ಏಕವಚನ, ಮಾರಯಿಷ್ಯತಿ ಲೃಟ್ ಪ್ರಥಮ ಏಕ, ಮಾಸಾತ್ ಪಂಚಮಿ ಏಕ, ಪೂರ್ವಂ ದ್ವಿತೀಯ ಏಕ, ಇಹ ಅವ್ಯಯ ಆಗತ್ಯ ಲೆ ಪ್ರತ್ಯಂತಮವ್ಯಯಂ, ಪ್ರಾಣಾನ್ ದ್ವಿತೀಯ ಬಹು ತ್ಯಕ್ಷ್ಯಾಮಿ ಲೃಟ್ ಉತ್ತಮ ಏಕ, ಮಾರುತೆ ಸಂಬೋಧನಾ ಪ್ರಥಮ. ವಿಶ್ವೇಶ್ವರನಾದ ಶ್ರೀರಾಮಚಂದ್ರ ತಿಂಗಳೊಳಗಾಗಿ ಬಾರದೆ ಹೋದರೆ ಮತ್ತೆ ರಾವಣನ ಕೈ ಸಿಕ್ಕು ಪ್ರಾಣ ತೊರೆಯುವುದಕ್ಕಿಂತ ಮುನ್ನ ನಾನೇ ನನ್ನ ಪ್ರಾಣವನ್ನ ತ್ಯಾಗ ಮಾಡ್ತೇನೆ ಅಂತ ಒಂದು ಮಾತನ್ನ ಹೇಳ್ತಾನೆ. ಸಹನ ಅವ್ರು ಹೇಳಿ. ಕುಶಲಂ ಕುಶಲಾ ಪೃಚ್ಛ. ಚೈತನ್ಯ ಅವರು ಹೇಳಿ.
ಕುಶಲಂ ಕುಶಲಾ ಪೃಚ್ಛ ಕುಶಲಂ ಕುಶಲಾ ಪೃಚ್ಛ.
ಭ್ರಾತರೌ ರಾಮಲಕ್ಷ್ಮಣೌ
ಭ್ರಾತರೌ ರಾಮಲಕ್ಷ್ಮಣೌ ಭ್ರಾತರೌ ರಾಮಲಕ್ಷ್ಮಣೌ.
ಸುಗ್ರೀವಮಪಿ ಸಾಮಾತ್ಯಂ
ಸುಗ್ರೀವಮಪಿ ಸಾಮ ಸುಗ್ರೀವಮಪಿ ಸಾಮ.
ಪಂಥಾನಃ ಸಂತು ತೇ ಶಿವಾಃ.
ಪಂಥಾನಃ ಸಂತು ತೇ ಶಿವ ಪಂಥಾನಃ ಸಂತು ತೇ ಶಿವ.
ಶಿವಾಹ ಪೂರ್ತಿ ಹೇಳ್ಬೇಕು. ಹೇ ಕುಶಲ ಅಂತ ಹನುಮಂತನನ್ನ ಸಂಬೋಧಿಸ್ತಾಳೆ ಸೀತಾದೇವಿ. ಹೇ ಕುಶಲ, ಹೇ ಕೆಲಸದಲ್ಲಿ ಅತ್ಯಂತ ಚುರುಕಾದ ಸ್ವಭಾವದವನೇ, ಕುಶಲಂ ಆಪೃಚ್ಛ ಭ್ರಾತರೌ ರಾಮಲಕ್ಷ್ಮಣೌ ಕುಶಲಂ ಆಪೃಚ್ಛ. ಅಣ್ಣ ತಮ್ಮಂದಿರಾದ ರಾಮಲಕ್ಷ್ಮಣರ ಕ್ಷೇಮವನ್ನ ಕೇಳಿದೆ ಅಂತ ಹೇಳು. ಅಂದ್ರೆ ಅವರು ಹೇಗಿದ್ದಾರೆ, ಏನ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಕುತೂಹಲದಿಂದ ಕಾಯ್ತಾ ಇದ್ದೇನೆ. ಅವರ ಆರೋಗ್ಯವಾಗಿದ್ದಾರಾ, ಅವರ ಯೋಗಕ್ಷೇಮ ಚೆನ್ನಾಗಿದೆಯಾ ಅನ್ನೋದನ್ನ ಆ ಪೃಚ್ಛ ಅಂದ್ರೆ ನಾನು ಕೇಳದೆ ಅಂತ ಹೇಳು, ವಿಚಾರ ಮಾಡು, ಅವರಲ್ಲಿ ಆ ವಿಷಯವನ್ನ ನಿವೇದಿಸು, ನಾನು ಕೇಳದೆ ಅಂತ. ಸುಗ್ರೀವಮಪಿ, ಕೇವಲ ರಾಮನ ಬಗ್ಗೆ ಮಾತ್ರ ಅಲ್ಲ, ಸಾಮಾತ್ಯಂ ಸುಗ್ರೀವಂ ಅಪಿ, ಮಂತ್ರಿಗಳಂದೊಡಗೂಡಿದ ಸುಗ್ರೀವನನ್ನೂ ಕೂಡ ನಾನು ಕೇಳಿದೆ ಅಂತ ಹೇಳು. ಅಂದ್ರೆ ಅವರ ಯೋಗಕ್ಷೇಮವನ್ನು ವಿಚಾರಿಸಿದೆ ಅಂತ ಹೇಳು. ಪಂಥಾನ ಸಂತುತೇ ಶಿವಾಹ, ಇನ್ನೊಂದು ರೀತಿಯಿಂದ ಲೋಕದಲ್ಲಿ ಬಳಕೆ ಇದೆ, ಶಿವಾಸ್ತೆ ಪಂಥಾನ ಸಂತು ಅಂತ. ನಮಗೆ ಸಂಗ್ರಹ ರಾಮಾಯಣ ಇನ್ನೊಂದು ರೀತಿಯಲ್ಲಿ ಯಾರಾದ್ರೂ ಮನೆಯಿಂದ ಹೊರಡುವಾಗ ಅವರಿಗೆ ಶುಭವನ್ನ ಹಾರೈಸುವ ಮಾತಾಗಿ ಪಂಥಾನ ಸಂತುತೇ ಶಿವಾ, ನಿನ್ನ ದಾರಿ ಸುಖಮಯವಾಗಲಿ, ಶುಭ ಪ್ರಯಾಣವಾಗಲಿ ಅನ್ನುವ ಒಂದು ಇಡಿಯಂನ ಹಾಗೆ ಸಂಗ್ರಹ ರಾಮಾಯಣ ಈ ಮಾತನ್ನ ಬಳಸಿಕೊಂಡಿದೆ. ಪಂಥಾನ ಸಂತುತೇ ಶಿವಾಹ, ನಿನ್ನ ದಾರಿ ಸುಖಮಯವಾಗಲಿ, ಸಂತೋಷದಿಂದ ಕೂಡಿದ್ದಾಗಲಿ ಅಂತ. ಕುಶಲಂ ಕ್ಷೇಮವನ್ನು ದ್ವಿತೀಯ ಏಕ, ಕುಶಲ ಸಂಬೋಧನಾ ಪ್ರಥಮ, ಆಪೃಚ್ಛ ಪೃಚ್ಛ ಜ್ಞೀಪ್ಸಾಯಾಮ್ ಆಂಗ್ ಉಪಸರ್ಗ, ಲೋಟ್ ಮಧ್ಯಮ ಏಕ, ಭ್ರಾತರೌ ದ್ವಿತೀಯ ದ್ವಿವಚನ.
ಎರಡೂ ಹಾಗೆ ದ್ವಿತೀಯ ದ್ವಿವಚನ. ಸುಗ್ರೀವಂ ದ್ವಿತೀಯ ಏಕ, ಅಪಿ ಅವ್ಯಯ. ಸಾಮಾತ್ಯಂ ಅಮಾತ್ಯೈಹಿ ಸಹಿತಂ ಸಾಮಾತ್ಯಂ ದ್ವಿತೀಯ ಏಕ. ಪಂಥಾನಃ ಪುಲ್ಲಿಂಗ ಪ್ರಥಮ ಬಹು, ಸಂತು ಲೋಟ್ ಮಧ್ಯ ಲೋಟ್ ಪ್ರಥಮ ಬಹು, ತೇ ನಿನ್ನ ಷಷ್ಠಿ ಏಕ, ಶಿವಾಹ ಶಿವಾ ಶಿವೇ ಶಿವಾಹ ಪುಲ್ಲಿಂಗ ಪ್ರಥಮ ಬಹು. ದೀಪ ಅವರು ಹೇಳಿ. ಇತ್ಯುಕ್ತ್ವಾ ದಿವ್ಯಮುದ್ದೀಪ್ರ ಉದ್ದೀಪ್ರಂ
ಇತ್ಯುಕ್ತ್ವಾ ದಿವ್ಯಮುದ್ರೀಪಂ. ಇತ್ಯುಕ್ತ್ವಾ ದಿವ್ಯಮುದ್ರೀಪಂ.
ದದೌ ಚೂಡಾಮಣಿಂ ಸತೀ.
ದದೋ ಚೂಡಾಮಣಿಂ ಸತೀಂ. ದದೋ ಚೂಡಾಮಣಿಂ ಸತೀಂ.
ಇಮಂ ದೇವಾಯ ದೇಹೀತಿ.
ಇಮಂ ದೇವಾಯ ದೇಹೀತಿ. ಇಮಂ ದೇವಾಯ ದೇಹೀತಿ.
ಚಿಹ್ನಮೇಕಾಂತಿಕಂ ನಿಜಂ.
ಚಿಹ್ನಮೇಕಾಂತಿಕಂ ನಿಜಂ. ಚಿಹ್ನಮೇಕಾಂತಿಕಂ ನಿಜಂ.
ಉದ್ದೀಪ್ರಂ ದಿವ್ಯಂ ಇತ್ಯುಕ್ತ್ವ ಅಂದ್ರೆ ಹೀಗೆ ಹೇಳಿದ ನಂತರ ಸೀತೆಯು ಹೇ ಕುಶಲ, ಸೀತೆಗೆ ಅವನ ಮೇಲೆ ಇರುವ ಭರವಸೆಯನ್ನ ಇಟ್ಟುಕೊಂಡು ಈ ಮಾತು ಹೇಳಿದ್ದು. ಸೀತಾರಾಮರ ಬಗ್ಗೆ ಸುಗ್ರೀವಾದಿಗಳ ಬಗ್ಗೆ ನಾನು ಕ್ಷೇಮವನ್ನು ವಿಚಾರಿಸಿದೆ ಅಂತ ಹೇಳು ಅನ್ನುವ ಈ ಉದ್ದೀಪ್ರಂ ದಿವ್ಯಂ ಉಕ್ತ್ವ ಉದ್ದೀಪನಶೀಲವಾದ ನಾನು ರಾಮಲಕ್ಷ್ಮಣರನ್ನು ಕೇಳದೆ ಹೇಳು, ಜೊತೆಗೆ ಏಕಾಂತದಲ್ಲಿ ನಡೆದ ಕಾಗೆಯ ಕಥೆಯನ್ನನ್ನು ಕೂಡ ನಿವೇದಿಸು ಅಂತ ಈ ಮಾತುಗಳನ್ನ ಕೇಳಿದಾಗ ಆಯ್ತು, ಇದು ಹೋಗಿ ರಾಮನಿಗೆ ಮುಟ್ಟಿಸಿದರೆ ರಾಮ ಕೂಡಲೇ ಸಿದ್ಧನಾಗಿ ಅಂದ್ರೆ ಹೊರಡ್ಲಿಕ್ಕೆ ಬೇಕಿರುವ ಉದ್ದೀಪನಶೀಲವಾದ ಅನೇಕ ಮಾತುಗಳೆಲ್ಲ ಬಂದವು. ಐಕಾಂತಿಕಂ ಚಿಹ್ನಮೈಕಾಂತಿಕಂ, ಏಕಾಂತದಲ್ಲಿ ನಡೆದ ಸಂಗತಿಯನ್ನು ಕೂಡ ತಿಳಿದು ಏಕಾಂತಿಕಂ ಚೂಡಾಮಣಿಂ ಚೂಡಾಮಣಿಂ ಚಿನ್ನಂ, ತನ್ನ ವ್ಯಕ್ತಿಗತವಾದ ಗುರುತು ಅದರಲ್ಲಿದೆ. ಅಂತಹ ಮಣಿಯಿಂದ ಕೂಡಿದ ಆ ರತ್ನದ ಚೂಡಾಮಣಿಯನ್ನು ದೇವಾಯ ದೇಹಿ, ಶ್ರೀರಾಮಚಂದ್ರನಿಗೆ ಹೇಳು.
ಅಂದ್ರೆ ಕಾಗೆ ಏಕಾಂತದ ಕಥೆಯ ಜೊತೆಗೆ ಚೂಡಾಮಣಿಂ ಚಿನ್ನಂ ದೇವಾಯ ದೇಹಿ, ಚೂಡಾಮಣಿಯಿಂದ ಕೂಡಿದ ಏಕಾಂತದ ಕಥೆಯನ್ನ ನಿವೇದಿಸಿ ರಾಮನಿಗೆ ಹೇಳು. ಇತಿ ಉಕ್ತ್ವಾ ದದೌ, ಹೀಗೆ ಹೇಳಿ ಅವಳು ಚೂಡಾಮಣಿಯನ್ನ ರಾಮನ ಹನುಮಂತನ ಕೈಗೆ ಕೊಟ್ಲು. ದಿವ್ಯಂ ಉದ್ದೀಪ್ರಂ, ತುಂಬಾ ಅಪೂರ್ವವಾದ ಉದ್ದೀಪನಶೀಲವಾದ ಮಾತುಗಳನ್ನ ಹನುಮಂತನಿಗೆ ಹೇಳಿದ್ಲು. ಹೇಳುವಾಗ ಚೂಡಾಮಣಿಯನ್ನು ಕೊಟ್ಲು. ಏಕಾಂತದಲ್ಲಿ ನಿಜಂ, ತನ್ನದೇ ಆದ ಏಕಾಂತಿಕದ ಘಟನೆಯನ್ನ ಜೊತೆ, ನಿಜ ಅನ್ನೋದಕ್ಕೆ ಎರಡು ಅರ್ಥ, ನಿಜಂ ಚೂಡಾಮಣಿ ನಿಜಂ ಏಕಾಂತಿಕಂ, ಏಕಾಂತದಲ್ಲಿ ನಡೆದ ಸಂಗತಿಯನ್ನು ಮತ್ತು ಚೂಡಾಮಣಿ ತನ್ನದೇ ಆದ ನಿಜವಾದ, ನಿಜ ಅಂತಂದ್ರೆ ತನ್ನದಾದ ಚೂಡಾಮಣಿಯನ್ನು ಕೂಡ ದೇವಾಯ ದೇಹಿ, ಇದನ್ನು ನೀನು ರಾಮಚಂದ್ರನಿಗೆ ಒಪ್ಪಿಸು ಅಂತ ಹೇಳಿ ಕೊಟ್ಲು. ಇದು ಚೂಡಾಮಣಿ ಎಂಥದ್ದು ಅಂದ್ರೆ ದಿವ್ಯಂ, ದೇವಲೋಕದಲ್ಲಿ ನಿರ್ಮಿತವಾದದ್ದು, ಸೀತೆಯ ಪ್ರತಿಕೃತಿಯಾಗಿ ಅದು ನಿರ್ಮಾಣವಾದಿದ್ದಾದ್ರಿಂದ ಚೆನ್ನಾಗಿ ಹೊಳೆಯುವ ಪ್ರತಿಕೃತಿಯಲ್ಲಿ ಇಂದ್ರನ ಮೂಲಕ ಆ ಆಕೃತಿಯಲ್ಲಿ ಸೇರಿಕೊಂಡಿರುವ ಆ ಚೂಡಾಮಣಿಯನ್ನ ಕೊಟ್ಟಳು. ಅಂದ್ರೆ ಜಡೆಯನ್ನ ಜೋಡಿಸುವ ಸಂದರ್ಭದಲ್ಲಿ ಹೇಳುವಂತ ಹಾಕುವಂತಹ ಮಣಿಯದು. ತಲೆ ಕೂದಲು ಚದುರಿ ಕಣ್ಣು ಮೂಗು ಬಾಯಿಗೆ ಬಾರದ ಹಾಗೆ ಮತ್ತು ಅದು ಸಿಕ್ಕಾಗಿ ಗಂಟಾಗದ ಹಾಗೆ ತಡಿಲಿಕ್ಕೆ ಇರುವಂತಹ ಎರಡು ಕಡೆಯಿಂದ ತೆಗೆದು ಮಧ್ಯಕ್ಕೆ ಜೋಡಿಸಿ ಮುಖಕ್ಕೆ ಬಾಯಿಗೆ ಎಲ್ಲ ಕಿರಿಕಿರಿ ಆಗದಂತೆ ಚದುರಿದ ಕೂದಲುಗಳನ್ನು ಒಟ್ಟೈಸುವಂತಹ ಒಂದು ಸಾಧನಕ್ಕೆ ಚೂಡಾಮಣಿ ಅಂತ ಕರೀತಾರೆ. ಅಂದ್ರೆ ಚೂಡಾ ಜುಟ್ಟಿಗೆ ಅಥವಾ ಜಡೆಗೆ ರಕ್ಷೆಯಾಗಿ ಮಣಿಯಂತೆ ಶೋಭಿಸ್ತಾ ಇರುವಂಥದ್ದು ಚೂಡಾಮಣಿ. ಇತಿ ಉಕ್ತ್ವಾ ಇತ್ಯುಕ್ತ್ವಾ ಯಣ್ ಉಕ್ತ್ವಾ ತ್ವಾ ಪ್ರತ್ಯಂತಮವ್ಯಯಂ ದಿವ್ಯಂ ದ್ವಿತೀಯ ವಿಭಕ್ತಿ ಏಕವಚನ ಉದ್ದೀಪ್ರಂ ದಿವ್ಯ ದೇವಲೋಕಕ್ಕೆ ಸಂಬಂಧಪಟ್ಟಂತಹ ಮನಸ್ಸಿಗೆ ಖುಷಿ ನೀಡುವ ಚೂಡಾಮಣಿಂ ದ್ವಿತೀಯ ವಿಭಕ್ತಿ ಏಕವಚನ ಸತೀ ದದೌ ದಾನ ದಾನೆ ಲಿಟ್ ಪ್ರಥಮ ಏಕ ಸತೀ ಸ್ತ್ರೀಲಿಂಗ ಪ್ರಥಮ ಏಕ ಇಮಂ ಚೂಡಾಮಣಿಂ ದ್ವಿತೀಯ ವಿಭಕ್ತಿ ಪುಲ್ಲಿಂಗ ಏಕ ದೇವಾಯ ಚತುರ್ಥಿ ಏಕ ದೇಹಿ ಕೊಡು.
ಲೋಟ್ ಮಧ್ಯಮ ಏಕ, ಇತಿ ಅವ್ಯಯ, ದೇಹೀತಿ ಸವರ್ಣ, ಚಿಹ್ನಂ ದ್ವಿತೀಯ ಏಕ, ಐಕಾಂತಿಕಂ ದ್ವಿತೀಯ ಏಕ, ನಿಜಂ ದ್ವಿತೀಯ ಏಕ, ನಿಜಂ ಐಕಾಂತಿಕಂ ಚಿಹ್ನಂ ದದೌ. ಆಭರಣ ವಿಶೇಷ ಅನ್ನೋದು ಚೂಡಾಮಣಿಗೆ ಸಂಬಂಧಪಟ್ಟದ್ದು, ತಿರುಪು ಅಂತ ಕರೀತಾರೆ. ಗುರುರಾಜ ಹೇಳಿ. ಚೂಡಾಮಣಿಂ ತಂ ಸಂಗೃಹ್ಯ. ಇಲ್ವಾ?
ಇದೇನೆ ಸರ್ ಶ್ಲೋಕ.
ಚೂಡಾಮಣಿಂ ತಂ ಸಂಗೃಹ್ಯ.
ಚೂಡಾಮಣಿಂ ತಂ ಸಂಗೃಹ್ಯ. ಚೂಡಾಮಣಿಂ ತಂ ಸಂಗೃಹ್ಯ.
ಪ್ರಣಮ್ಯೋವಾಚ ಪಾವನಿ.
ಪ್ರಣಮ್ಯೋವಾಚ ಪಾವನಿ. ಪ್ರಣಮ್ಯೋವಾಚ ಪಾವನಿ.
ರಾವಣಾರಿಂ ಪತಿಂ ದೇವಿ.
ರಾವಣಾರಿಂ ಪತಿಂ ದೇವಿ. ರಾವಣಾರಿಂ ಪತಿಂ ದೇವಿ.
ತ್ವಂ ದ್ರಕ್ಷಸ್ಯ ಚಿರಾದಿತಿ.
ತ್ವಂ ದ್ರಕ್ಷಸ್ಯ ಚಿರಾದಿತಿ. ತ್ವಂ ದ್ರಕ್ಷಸ್ಯ ಚಿರಾದಿತಿ.
ತಂ ಚೂಡಾಮಣಿಂ ಸಂಗೃಹ್ಯ. ತಂ ಆ ಚೂಡಾಮಣಿಯನ್ನು, ಪಾವನಿಹಿ ಪವಮಾನನ ಮಗನಾದಂತಹ ಪವನನ ಸೂನುವಾದಂತಹ ಹನುಮಂತನು ಚೂಡಾಮಣಿಯನ್ನು ಸಂಗೃಹ್ಯ ಸ್ವೀಕರಿಸಿ, ಪ್ರಣಮ್ಯ ನಮಸ್ಕರಿಸಿ, ಹೇ ದೇವಿ ಎಲೈ ದೇವಿಯೇ, ತ್ವಂ ನೀನು, ರಾವಣಾರಿಂ ರಾವಣನನ್ನ ಕೊಂದ ಸ್ಥಿತಿಯಲ್ಲಿರುವಂತಹ ಶ್ರೀರಾಮಚಂದ್ರನನ್ನು ಅಚಿರಾತ್ ಬಹಳ ಬೇಗನೆ ದ್ರಕ್ಷಸಿ ನೋಡಲಿರುವೆ. ಅಚಿರಾತ್ ಅನ್ನೋದು ಬೇಗನೆ ಅಂತ ಅರ್ಥ. ಚಿರಂತಂ ಸಂಗೃಹ್ಯ ಪ್ರಣಮ್ಯ, ಆ ಪಾವನಿಯಾದಂತಹ ಹನುಮಂತನು ಚೂಡಾಮಣಿಯನ್ನು ಜೊತೆಗಿಟ್ಟುಕೊಂಡು ಸೀತೆಗೆ ನಮಸ್ಕರಿಸಿ ರಾಮ ಬಹಳ ಬೇಗ ಇಲ್ಲಿಗೆ ಬರ್ತಾನೆ ಅಂತನ್ನುವ ಧೈರ್ಯವನ್ನು ತುಂಬಿ ಹೀಗೆ ಹೇಳಿದ. ಭೂಷಣ್ ಅವರು ಹೇಳಿ. ಪಾವನಿ ಪರ್ವತಾಕಾರ.
ಪಾವನಿ ಪರ್ವತಾಕಾರಃ. ಪಾವನಿ ಪರ್ವತಾಕಾರಃ.
ಪರಿಕ್ರಮ್ಯ ಪ್ರಣಮ್ಯತಾಂ.
ಪರಿಕ್ರಮ್ಯ ಪ್ರಣಮ್ಯತಾಂ. ಪರಿಕ್ರಮ್ಯ ಪ್ರಣಮ್ಯತಾಂ.
ತತಸ್ಥಲಾಂತರಂ ಪ್ರಾಪ್ಯ.
ತತಸ್ಥಳಾಂತರಂ ಪ್ರಾಪ್ಯ. ತತಸ್ಥಳಾಂತರಂ ಪ್ರಾಪ್ಯ.
ಕಾರ್ಯಶೇಷಮಚಿಂತಯತ್.
ಕಾರ್ಯಶೇಷಮಚಿಂತಯತ್. ಕಾರ್ಯಶೇಷಮಚಿಂತಯತ್.
ಪರ್ವತಾಕಾರದಲ್ಲಿ ಬೆಳೆದು ನಿಂತ ಪಾವನಿಯು ಸೀತೆಯನ್ನು ತಾಂ ಪರಿಕ್ರಮ್ಯ ಅವಳಿಗೆ ಪ್ರದಕ್ಷಿಣೆ ಬಂದು ಪ್ರಣಮ್ಯ ನಮಸ್ಕರಿಸಿ, ತತಃ ಆ ಬಳಿಕ ಸ್ಥಳಾಂತರಂ ಪ್ರಾಪ್ಯ ಸ್ವಲ್ಪ ಬೇರೆ ಜಾಗವನ್ನ ಆಶ್ರಯಿಸಿ ಕಾರ್ಯಕ್ಷೇತ್ರಕ್ಕೆ ಅಣಿಯಾಗುವ ಸಿದ್ಧತೆಗಳನ್ನು ಮಾಡಿಕೊಂಡು ಕಾರ್ಯಶೇಷಂ ಅಚಿಂತಯತ್. ಏನೇನು ಕೆಲಸ ಉಳಿದಿದೆ, ಸೀತೆ ಅಂತೂ ಸಿಕ್ಕಿದ್ದಾಯ್ತು, ಸೀತೆಗೆ ಧೈರ್ಯ ತುಂಬಿದ್ದಾಯ್ತು, ಸೀತೆಯು ನಾನು ಸೀತೆ ಅನ್ನೋದಕ್ಕೆ ಚಿಹ್ನೆಯನ್ನು ನನ್ನ ಕೈಗೆ ಒಪ್ಪಿಸಿ ಆಯಿತು, ಇನ್ನು ಹೊರಡುವುದಷ್ಟೇ ಬಾಕಿ. ಇನ್ನೇನಾದ್ರೂ ಕೆಲಸ ಹೋಗುವ ಮುನ್ನ ಮಾಡಬೇಕಾದ್ದೇನಾದ್ರೂ ಇದೆಯಾ ಅಂತ ಒಂದು ಯೋಚನೆ ಬಂತು. ಯಾರಿಗೆ? ಹನುಮಂತನಿಗೆ. ಪರ್ವತಾಕಾರ ಪಾವನಿಹಿ ತಾಂ ಪರಿಕ್ರಮ್ಯ ತಾಂ ಪ್ರಣಮ್ಯ ತತಃ ಸ್ಥಳಾಂತರಂ ಪ್ರಾಪ್ಯ ಸ್ವಲ್ಪ ದೂರಕ್ಕೆ ಬಂದು ಕಾರ್ಯಶೇಷಂ ಅಚಿಂತಯತ್. ಅವರು ಗುರುತಿಸುವ ಮುನ್ನ ಸ್ವಲ್ಪ ದೂರವೇ ಇದ್ದು ಮುಂದೆ ಉಳಿದ ಕೆಲಸಗಳೇನಾದರೂ ಇದ್ರೆ ಅದನ್ನು ಮುಗಿಸ್ಲಿಕ್ಕೆ ಬೇಕಿರುವಂತಹ ಚಿಂತನೆಯನ್ನು ನಡೆಸಿದರು. ಪವನಸ್ಯ ಅಪಂತ್ಯಂ ಪುಮಾನ್ ಪಾವನಿಹಿ. ಪರ್ವತಾಕಾರ ಪರ್ವತಸ್ಯ ಆಕಾರಃ ಇವ ಆಕಾರಃ ಯಸ್ಯ ಸಹ ಪರ್ವತಾಕಾರಃ ಪುಲ್ಲಿಂಗ ಪ್ರಥಮ ಏಕ. ಪರಿಕ್ರಮ್ಯ ಕ್ರಮು ಪಾದವಿಕ್ಷೇಪೆ ಲ್ಯಪ್ರತ್ಯಂತಂ ಅವ್ಯಯಂ. ಪ್ರಣಮ್ಯ ನಮು ನಮು ಪ್ರಹ್ವತ್ವೇ ಶಬ್ದೇ ಚ ಲ್ಯಪ್ರತ್ಯಂತಂ ಅವ್ಯಯಂ. ತಾಂ ದ್ವಿತೀಯ ಏಕ ತತಃ ಅವ್ಯಯ. ಅನ್ಯತ್ ಸ್ಥಳಂ ಸ್ಥಳಾಂತರಂ ಭವೀಭಾವ ಸಮಾಸ. ಪ್ರಾಪ್ಯ ದ್ವಿತೀಯ ಏಕ ಅಲ್ಲ ಲ್ಯಪ್ರತ್ಯಂತಂ ಅವ್ಯಯಂ. ಕಾರ್ಯಶೇಷಂ ದ್ವಿತೀಯ ವಿಭಕ್ತಿ ಏಕವಚನ. ಅವಶಿಷ್ಟಂ ಕಾರ್ಯಂ ಕಾರ್ಯಶೇಷಂ. ಅಚಿಂತಯತ್ ಚಿತಿ ಸ್ಮೃತ್ಯಾಂ ಲಂಗ್ ಪ್ರಥಮ ಏಕ. ಇನ್ಯಾರಿದ್ದಾರೆ? ಸುಧಾ ಅವ್ರು ಹೇಳಿ. ಸ್ವದೂತಸ್ಯ ನಿಲೀನತ್ವಂ
ಸ್ವದೂತಸ್ಯ ನಿಲೀನತ್ವಂ ಸ್ವದೂತಸ್ಯ ನಿಲೀನತ್ವಂ
ನರಾಮಸ್ಯ ಯಶಸ್ಕರಂ
ನ ರಾಮಸ್ಯ ಯಶಸ್ಕರಂ ನ ರಾಮಸ್ಯ ಯಶಸ್ಕರಂ
ತಸ್ಮಾದಾವಿರ್ಭವನ್ ಶತ್ರೂನ್
ತಸ್ಮಾದಾವಿರ್ಭವನ್ ಶತ್ರೂನ್ ತಸ್ಮಾದಾವಿರ್ಭವನ್ ಶತ್ರೂನ್
ಹತ್ವಾ ಸ್ಯಾಂ ರಾಘವಾರ್ಚಕ.
ಹತ್ವಾಸ್ಯಾಂ ರಾಘವಾರ್ಚಕ ಹತ್ವಾಸ್ಯಾಂ ರಾಘವಾರ್ಚಕ.
ಸ್ವದೂತಸ್ಯ ನಿಲೀನತ್ವಂ. ಇಲ್ಲಿ ಕಾರ್ಯಶೇಷ, ಬಾಕಿ ಏನು ಕೆಲಸ ಅಂತ ಹನುಮಂತ ಯೋಚಿಸಿದ. ಶ್ರೀರಾಮಚಂದ್ರನ ದೂತನಾದ ನನಗೆ ನಿಲೀನತ್ವಂ ರಾಮಸ್ಯ ನ ಯಶಸ್ಕರಂ, ನಾನು ಮರೆಯಾಗಿ ರಾವಣನ ಅಂತಃಪುರದ ಕಡೆಗೆ ಬಂದು ಹೋದೆ ಅನ್ನುವ ಈ ಕೆಲಸ ಅಷ್ಟು ಯಶಸ್ಕರ ಅಲ್ಲ, ಅಷ್ಟು ಒಳ್ಳೆಯದಲ್ಲ. ಅದು ಯಾವತ್ತಿಗೂ ಕೂಡ ಹಿತವನ್ನು ಉಂಟು ಮಾಡುವುದಿಲ್ಲ. ಯಾಕೆಂದ್ರೆ ರಾಮ ಯಾವತ್ತೂ ಕೂಡ ಯಾವುದೇ ಕೆಲಸವನ್ನು ಮಾಡುವಾಗ ಬಹಳ ಎಚ್ಚರದಿಂದ ಮಾಡ್ತಾನೆ. ಆ ಕಾರಣಕ್ಕಾಗಿ ಯಶಸ್ಸಿನ ದಾರಿಯನ್ನ ನೋಡುವುದು ಅಂತಾದ್ರೆ ಯಾವಾಗ್ಲೂ ಕೂಡ ರಾಮನಿಗೆ ಯಾರೇ ಬಂದವರು ಅಡಗಿ ಬಂದ್ರು ಅಂತ ಆಗ್ಬಾರ್ದು. ಬಂದವರೆಲ್ಲರೂ ಕೂಡ ರಾಮನ ಹೆಸರನ್ನ ವಿಶೇಷವಾಗಿ ಗೌರವಿಸುವಂಥವ್ರಾಗ್ಬೇಕು. ನಾನೀಗ ಬಂದು ಇಲ್ಲಿಂದ ಅಡಗಿಕೊಂಡು ಹೊರಟು ಹೋದ್ರೆ ಆವಾಗ ಇದು ಹೆಸರಿಗೆ ಕಳಂಕ ತರುತ್ತೆ. ಸ್ವದೂತಸ್ಯ ನಿಲೀನತ್ವ, ನಿಲೀನ ಅಂದ್ರೆ ಮರೆಯಾಗಿ ಮಾಡುವ ಕೆಲಸ. ಸ್ವದೂತನಾದ ಹನುಮಂತ ನಿಲೀನನಾಗಿ ಏನೋ ಕೆಲಸ ಮಾಡಿಕೊಂಡು ಗುಟ್ಟಾಗಿ ಬಂದು ಹೋದ, ಗೊತ್ತೇ ಆಗ್ಲಿಲ್ಲ, ಯಾರ ಹತ್ರ ಹೇಳ್ಕೊಳ್ಳಿಕ್ಕೂ ಇಲ್ಲ. ಕಳ್ಳತನದ ಬಂದು ಹೋದದ್ರ ಬಗ್ಗೆ ಸೀತೆ ಎಲ್ಲಿದ್ದಾಳೆ ಅಂತ ಗೊತ್ತಾಗುತ್ತೆ ಬಿಟ್ರೆ ಆಮೇಲೆ ರಾಮನ ದೂತರೆಲ್ಲ ಹೀಗೆ ಕಳ್ಳತನದಿಂದ ಬಂದು ಹೋಗ್ತಾರೆ, ಧೈರ್ಯ ಇಲ್ಲದವರು ಅಂತ ಆಡಿಕೊಳ್ತಾರೆ. ತಸ್ಮಾದ್ ಆವಿರ್ಭವನ್ ಶತ್ರೂನ್ ಹತ್ವಾಸ್ಯಾಂ ರಾಘವಾರ್ಚಕ. ಆದ್ರಿಂದಾಗಿ ಆವಿರ್ಭವನ್, ನಾನು ನನ್ನ ಸ್ವರೂಪವನ್ನ ಪ್ರಕಟಿಸಿ ಶತ್ರುಗಳನ್ನ ಸಂಹರಿಸಿ ರಾಘವಾರ್ಚಕ ಸ್ಯಾಂ, ರಾಘವನನ್ನು ಮೆಚ್ಚಿಸುವ ದೂತನಾಗಿ ಕಂಗೊಳಿಸುವ ಈ ಕಾರ್ಯಕ್ಕೆ ನಾನು ಅವಶ್ಯ ಕೈ ಹಾಕಬೇಕಾಗಿದೆ ಅಂತ ಯೋಚಿಸ್ತಾನೆ. ತನ್ನ ದೂತನಾದವನು ಅಡಗಿ ಕುಳಿತು ರಾವಣನ ಅರಮನೆಯನ್ನ ಹೊಕ್ಕು ಹೋದ. ಎಲ್ಲ ಕಳ್ಳರೇ ಇರುವುದು ರಾಮನ ವಲಯದಲ್ಲಿ. ರಾಮನಿಗೆ ಎದುರಿಗೆ ಮುಖ ಕೊಟ್ಟು ಧೈರ್ಯದಿಂದ ಮಾತನಾಡಲಿಕ್ಕೆ ಶಕ್ತಿ ಇಲ್ಲ, ಅದಕ್ಕೆ ಕಳ್ಳಮಂಗಗಳನ್ನೆಲ್ಲ ಕಳುಹಿಸಿಕೊಟ್ಟ ಅನ್ನುವ ದೂರು ನಾಳೆ ಬರಬಾರದು. ಅದಕ್ಕೋಸ್ಕರ ಆವಿರ್ಭವನ್, ನಾನು ನನ್ನನ್ನು ಪ್ರಕಟಗೊಳಿಸಿ ಶತ್ರುಗಳನ್ನ ಒಂದಿಷ್ಟು ಕೊಂದು ರಾಮನ ಅರ್ಚನೆ ಮಾಡುವಂತಹ ಕಾರ್ಯಭಾರವನ್ನು ನಡೆಸುವ ಧೈರ್ಯದವನಾಗಿ ಕಾಣಿಸಿಕೊಳ್ತೇನೆ ಅಂತ ಹೇಳ್ತಾನೆ. ಸ್ವಸ್ಯ ದೂತಃ ಸ್ವದೂತಃ ಶ್ರೀರಾಮಸ್ಯ ದೂತಃ ಇತ್ಯರ್ಥಃ. ನಿಲೀನತ್ವಂ, ನಿಲೀನತ್ವಂ ಅಂದ್ರೆ ಅಡಗಿ ಗೂಹಿತತ್ವಂ. ದ್ವಿತೀಯ ಭಕ್ತಿ ಏಕವಚನ ನ ಅವ್ಯಯ ರಾಮಸ್ಯ ಷಷ್ಠಿ ಏಕ ಯಶಸ್ಕರಂ ದ್ವಿತೀಯ ಭಕ್ತಿ ಏಕವಚನ ಯಶಃ ಕರೋತೀತಿ ಯಶಸ್ಕರಂ. ತಸ್ಮಾತ್ ಪಂಚಮಿ ಏಕ ಆವಿರ್ಭವನ್ ಶತ್ರು ಪ್ರತ್ಯಯಾಂತವಾದ ಶಬ್ದ ಶತ್ರೂನ್ ದ್ವಿತೀಯ ಬಹು ಹತ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ ಸ್ಯಾಂ ಸ್ಯಾತ್ ಸ್ಯಾತಾಂ ಸ್ಯುಃ ಸ್ಯಾಂ ಉತ್ತಮ ವಿಧಿಲಿಂಗ್ ಉತ್ತಮ ಏಕ ರಾಘವಸ್ಯ ಅರ್ಚಕಃ ರಾಘವಾರ್ಚಕಃ ಪುಲ್ಲಿಂಗ ಪ್ರಥಮ ಏಕ. ಸಾಕು, ಇವತ್ತು ಇಲ್ಲಿ ಮುಗಿಸೋಣ. ನಾಳೆ ಎರಡು ಶ್ಲೋಕ ಎಕ್ಸ್ಟ್ರಾ ಮಾಡೋಣ. 9:45, 8:45ಕ್ಕೆ ಮತ್ತು ಭಾಗವತ ಯಥಾ ಪ್ರಕಾರ ಇರುತ್ತೆ. ಅವಾಗ ಸೇರೋಣ. ಶ್ರೀಹರಿಪ್ರಿಯತಾ ಶ್ರೀಕೃಷ್ಣ ಅರ್ಪಣಮಸ್ತು.